Hello friends, welcome to my channel. ಇವತ್ತು ನೋಡಿ ಎರಡನೇ ದಿನದ ಪ್ರವಾಸದ ಬಗ್ಗೆ ತೋರಿಸ್ತಾ ಇದ್ದೀನಿ ಊಟಿದು. ಇವಳು ಹಾಕ್ಕೊಂಡಿದ್ದಾಳಲ್ಲ ನನ್ನ ಮಗಳು, ಅದು ತಗೊಂಡಿರೋದು ಇಲ್ಲೇ ಜಾಕೆಟ್ ತೊಗೊಂಡಿದ್ದು ಟೂ ಹಂಡ್ರೆಡ್ ರುಪೀಸು. ಆಗಲೇ ತೋರಿಸಿದ್ನಲ್ಲ, ಅದೇ ರೆಸ್ಟೋರೆಂಟಲ್ಲಿ ನಾವು ತಿಂಡಿ ತಿಂದು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇವತ್ತು ಪೈಕಾರ ಡ್ಯಾಮು, ಲೇಕು ಮತ್ತು ನಾವು ಮಧುಮಲೈ ಫಾರೆಸ್ಟ್ಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಆನ್ the way ತೆಗ್ದಿರೋದು ಇದು. ಇದು ಗಾಲ್ಫ್ ಕೋರ್ಟು. ಎಲ್ಲ ಅಲ್ಲೇ ವ್ಯಾನಿಂದನೇ ತೋರಿಸ್ಬಿಡ್ತಾರೆ ಅಷ್ಟೇ, ಎಲ್ಲ ಕಡೆನೂ ಕ್ಲೋಸ್ ಆಗಿರುತ್ತೆ. ಎಷ್ಟೊಂದು ಬಾಲಿವುಡ್ಡು, ಟಾಲಿವುಡ್ಡು ಮೂವೀಸ್ ಎಲ್ಲ ಇಲ್ಲಿ ತೆಗ್ದಿದ್ದಾರಂತೆ. ಇದು ಬಂದು ರೋಜಾ ಅಲ್ಲಿ ಆ ಲಾಸ್ಟ್ ಸೀನ್ ಇದೆಯಲ್ವಾ, ಈ ಕಡೆ ಇಂಡಿಯಾ ಅಂತೆ, ಆ ಕಡೆ ಪಾಕಿಸ್ತಾನ, ಆ ಥರ ಇಲ್ಲೇ ತೆಗ್ದಿರೋದು. ನಾವೆಲ್ಲ ಅಂದ್ಕೊಂಡಿದ್ವಿ ಕಾಶ್ಮೀರ ಹತ್ರನೇ ತೆಗ್ದಿದ್ದಾರೆ ಅಂತ. ಅಲ್ಲ, ಎಲ್ಲ ಸ್ಪಾಟ್ಸು ಕೂಡ ಊಟಿಯಲ್ಲೇ ತೆಗ್ದಿರೋದು. ಈ ಸ್ಪಾಟ್ ಅಂತೂ ಅಟ್ಲೀಸ್ಟು ನಾನು ಅಲ್ಲಿ ತೆಕ್ಕೊಂಡಿರ್ತಾರೆ ಅಂದ್ಕೊಂಡಿದ್ದೆ, ಅದು ಅಲ್ಲ. ಇದು ನೋಡಿ, ನಾವು ಪೈನ್ ಫಾರೆಸ್ಟ್ ಅಂತ ಇದೆಯಲ್ವ, ಅಲ್ಲಿ ಒಂದು ಒನ್ ಆಫ್ the pine ಫಾರೆಸ್ಟ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಪೈನ್ ಫಾರೆಸ್ಟು. ಇಲ್ಲೆಲ್ಲ ಫೋಟೋಸ್ ಎಲ್ಲ ತೆಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟೇ ಬಿಸಿಲಿದ್ರೂ ಕೂಡ ತುಂಬ ಚಳಿಯ ವಾತಾವರಣ. ನಾವು ವಾಪಸ್ ಬಂದಮೇಲೆ ಗೊತ್ತಾಯಿತು ಅಲ್ಲಿ ಫೈವು ಸಿಕ್ಸ್ ಡಿಗ್ರೀಸ್ ಆಗಿದೆ ಇವಾಗ ಊಟಿಯಲ್ಲಿ ಅಂತ. ಅದಕ್ಕೆ ಅಷ್ಟು ಚಳಿ ಇತ್ತು ಅಂತ ಈಗ ಗೊತ್ತಾಯಿತು. ತುಂಬಾ ಚಳಿ ಇತ್ತು, ತುಂಬ ಚೆನ್ನಾಗಿತ್ತು. ಆದರೆ ವಾತಾವರಣ ಎಲ್ಲ ಕಡೆ ಗ್ರೀನು ಮತ್ತು ತಣ್ಣಗಿರೋ ವಾತಾವರಣದಿಂದ ಸಖತ್ತು ಉಲ್ಲಾಸ ಬರ್ತಾಯಿತ್ತು. ಜೊತೆಗೆ ತುಂಬ ಚಳಿ ಇರೋದ್ರಿಂದ ಬಟ್ಟೆ ಎಲ್ಲ ಹೊದ್ಕೊಂಡು ಕೂತ್ಕೊಂಡಿದ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಪೈನ್ ಫಾರೆಸ್ಟು. ಎಲ್ಲ ಫೋಟೋ ತುಂಬ ಜನ ಬಂದವರೆಲ್ಲ ತೆಕ್ಕೋತಾ ಇದ್ರು. ಇಲ್ಲೆಲ್ಲ ವೆಹಿಕಲ್ಸ್ ನಿಲ್ಲಿಸಿದ್ದು, ಎಲ್ಲ ಟೂರಿಸ್ಟ್ ವೆಹಿಕಲ್ಸು ಇಲ್ಲಿ ಒಂದು ಕಡೆ ನಿಲ್ಲಿಸ್ಬಿಟ್ಟು ನೋಡ್ತಾ ಇದ್ದಿದ್ದು ಅಷ್ಟೇ. ಅಲ್ಲಿಂದ ನಾವು ಪೈಕಾರ ಲೇಕಿಗೆ ಹೋದ್ವಿ. ಪೈಕಾರ ಲೇಕ್ ಹತ್ರನೂ ಅಷ್ಟೇ ಸ್ವಲ್ಪ ದೂರದಲ್ಲೇ ನಿಲ್ಲಿಸ್ತಾರೆ. ಅಲ್ಲಿಂದ ನಡ್ಕೊಂಡೋಗಿ ಅಲ್ಲಿ ನೋಡಿದ್ರೆ ಲೇಕು ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಿಮಗೆ ತೋರಿಸ್ತೀನಿ ನೋಡಿ. ನಾವು ಮಿಕ್ಕಿರೋ ಎರಡು ಟೈಮ್ ಬಂದಾಗ ಇದನ್ನು ನೋಡಿರಲಿಲ್ಲ. ಇದಕ್ಕೆಲ್ಲ ಸ್ವಲ್ಪ ತುಂಬ ದೂರ ಆಗತ್ತೆ, ಅಲ್ಲಲ್ಲೇ ಸಿಟಿ ಒಳಗಡೆ ಇಲ್ಲ, ಇದು ಸ್ವಲ್ಪ ದೂರ ಬರಬೇಕು, ಅದಕ್ಕೆ ಬಂದಿರಲಿಲ್ಲ. ನೋಡ್ತಾ ಇದ್ದೀರಲ್ವ, ಬೋಟಿಂಗ್ ಎಲ್ಲ ತುಂಬ ಕ್ಯೂ ಇತ್ತು. ಇಲ್ಲಿ ಒನ್ ಅವರ್ ಬಿಟ್ಟಿದ್ರು ನಮಗೆ ಟೈಮು. ಇಲ್ಲೇ ನಾವು ಊಟ ಮಾಡಿಕೊಂಡು ಮತ್ತೆ ನಮ್ಮ ಪ್ರಯಾಣನ ಮುಂದುವರ್ಸಿದ್ವಿ.
ಅಲ್ಲಿಂದ ಮಧುಮಲೈ ಫಾರೆಸ್ಟ್ಗೆ ಹೋಗೋ ದಾರಿಯಲ್ಲಿ ಒಂದು ಕಡೆ ಬ್ರೇಕ್ಗೆ ಅಂತ ನಿಲ್ಲಿಸಿದ್ರು. ಅಲ್ಲಿ ಈ ಥರ ಇತ್ತು. ನಾವೆಲ್ಲ ಸಣ್ಣವರಿದ್ದಾಗ ಪೇಪರಲ್ಲಿ ಮಾಡ್ಕೊಂಡು ಆಡ್ತಿದ್ವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ಅದು ನೆನಪಿಸ್ತು ನನಗೆ. ಈಗ ನೆಕ್ಸ್ಟು ನಾವು ಇಲ್ಲಿ ನೋಡಿ ಪಕ್ಷಿಗಳ ಗೂಡಿನ ಆಕಾರದಲ್ಲೂ ಮಾಡಿಟ್ಟಿದ್ರು. ಅದು ನಿಜವಾದ ಗೂಡು ಅಲ್ಲ, ಅದು ಸುಮ್ಮನೆ ಫ್ಯಾಷನ್ಗಷ್ಟೇ. ಅಲ್ಲಿಂದ ನೋಡಿ ಮಧುಮಲೈ ಫಾರೆಸ್ಟು ತುಂಬ ಚೆನ್ನಾಗಿದೆ ಫಾರೆಸ್ಟು. ಆದರೆ ಏನಂದರೆ ನಮಗೆ ಟೈಗರ್ ಸಿಕ್ಕಿಲ್ಲ, ಬರೀ ಆನೆಗಳು ಜಿಂಕೆಗಳು ಅಷ್ಟೇ. ಆನೆ ಮರಿಗಳು ತುಂಬ ಸಿಕ್ತು, ತುಂಬ ಖುಷಿಯಾಯಿತು. ಮತ್ತು ಒಂದು ಕಡೆ ಬೈಸನ್ ಅಂತಾರಲ್ವ, ಕಾಡೆಮ್ಮೆ, ಕಾಡೆಮ್ಮೆ ಕೂಡ ಕಾಣಿಸ್ತು ನಮಗೆ. ಒಂದೊಂದು ಜೀಪ್ ಮಾಡಿ ಕೊಡ್ತಾರೆ, ಆರಾರು ಜನ ಅದರಲ್ಲಿ ಕಳಿಸ್ತಾರೆ. ಇದಕ್ಕೆ ಸಫಾರಿಗೆ ಕರ್ಕೊಂಡು ಹೋಗ್ತಾರೆ. ಐದೂವರೆವರೆಗೂ ಇರುತ್ತೆ ಆ ಸಫಾರಿ. ಅಲ್ಲೆಲ್ಲ ಹೋದ್ವಿ ನಾವು. ನೋಡ್ತಾ ಇದ್ದೀರಲ್ವ ಆನೆಗಳು ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಸಣ್ಣ ಮರಿಗಳು ಇದ್ವು, ಖುಷಿ ಆಯಿತು. ಅದಕ್ಕೆ ಅನಿಸುತ್ತೆ ವೀರಪ್ಪನ ಇಲ್ಲಿದ್ದಿದ್ದು ಅಂತ ಅನ್ನಿಸ್ತು, ಅಷ್ಟೊಂದು ಆನೆಗಳಿದೆ. ನೋಡ್ತಾ ಇದ್ದೀರಲ್ವ ಸಣ್ಣ ಮರಿಗಳು ನೋಡಿ ಎಷ್ಟು ಮುದ್ದಾಗಿದ್ದಾವೆ ಅಂತ. ಎಲ್ಲರೂ ಈ ನಮ್ಮ ಜೀಪಲ್ಲಿರೋರೆಲ್ಲ ಮಂತ್ರಮುಗ್ಧರಾಗಿ ಅವುಗಳನ್ನೇ ನೋಡ್ತಾ ಇದ್ವಿ. ಸ್ವಲ್ಪ ಗಲಾಟೆನೂ ಆಗ್ತಾಯಿತ್ತು. ತುಂಬ ವೆಹಿಕಲ್ ಓಡಾಡುತ್ತೆ, ಅದು ಹೆಂಗೆ ಕಾಡು ಪ್ರಾಣಿಗಳು ಭಯ ಬೀಳದೆ ಇರ್ತವೆ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಅಷ್ಟೊಂದು ವೆಹಿಕಲ್ಸು ನೋಡ್ತಾ ಇದ್ದೀರಲ್ವ. ನವಿಲು ಕೂಡ ಕಾಣಿಸ್ತಾ ಇದೆ ಈಗ ನಿಮಗೆ. ಪಾಪ ಇಲ್ಲೊಂದು ಕಪ್ಪು ಮುಖದ ಕೋತಿ ನೋಡಿ, ಅದಕ್ಕೆ ಗಾಯ ಆಗಿತ್ತು, ಅದು ಕುತ್ಕೊಂಡಿತ್ತು. ಯಾರೋ ಅದಕ್ಕೆ ತಿಂಡಿ ಕೊಡ್ತಾಯಿದ್ರು. ತಿಂಡಿ ಕೊಡಬೇಡಿ ಅಂತ ಎಲ್ಲ ಕಡೆ ಬರೆದಿದ್ರು, ಕೊಡ್ತಾರೆ. ನೋಡ್ತಾ ಇದ್ದೀರಲ್ವ. ಇಲ್ಲಿ ನೋಡಿ ಮತ್ತೆ ಆನೆಗಳು. ತುಂಬಾ ಚೆನ್ನಾಗಿತ್ತು ಕಾಡು ಅಂತಂದರೆ ಇದು ಅಂತ ಅನ್ನಿಸ್ತು. ತುಂಬ ಒಂಥರ ಬುಷಸ್ಸು ಎಲ್ಲ ಕಡೆ ಈ ಇದಿರುತ್ತಲ್ವ ಬಿದಿರಿಂದು, ಅದೆಲ್ಲ ಕಡೆ ಚೆನ್ನಾಗಿತ್ತು. ಅಂಥ ಕಡೆಯೇ ಪ್ರಾಣಿಗಳಿರೋಕ್ಕಾಗತ್ತೆ, ಅಡಗ್ಕೊಳ್ಳೋದಕ್ಕೆ ಒಳ್ಳೆ ಪ್ಲೇಸ್ ಇದು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ. ಸಂಜೆ ಆಗಿಬಿಟ್ಟಿತ್ತು. ಅಲ್ಲಿಂದ ಮತ್ತೆ ಹೊರಟು ನಾವು ಬೇಗ ಬೇಗ ವಾಪಸ್ ಬರೋ ಅಷ್ಟೊತ್ತಿಗೆ ನಮ್ಮ ಬಸ್ಸು ನಮಗೆ ವೆಯ್ಟ್ ಮಾಡ್ತಾಯಿತ್ತು, ಲೇಟಾಗಿ ಹೋಗ್ಬಿಟ್ಟಿತ್ತು. ಎಲ್ಲ ಕಡೆ ಟ್ರಾಫಿಕ್ ಜಾಮ್ ಇತ್ತು ವಾಪಸ್ ಬರೋವಾಗ. ನಾವು ಬಸ್ ಸಿಗುತ್ತೋ ಇಲ್ವೋ ಅಂದ್ಕೊಂಡ್ವಿ, ಕೊನೆಗೂ ಬಸ್ ಸಿಕ್ತು. ತುಂಬಾ ಚೆನ್ನಾಗಿತ್ತು ಈ ಸರಿ ಟ್ರಿಪ್ಪು ಕೂಡ ಊಟಿಗೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಮತ್ತು ವಾಪಸ್ಸು ಬಂದಮೇಲೆ ಎಲ್ಲ ಬಟ್ಟೆ ಒಗೆಯೋದು ಮಾಮೂಲಿ ಇದ್ದೇ ಇರುತ್ತಲ್ವ. ಅಲ್ಲಿ ಒಂದು ಬೆಕ್ಕಿನ ಮರಿ ಕೂಡ ಬಂದಿತ್ತು ನಮ್ಮ ಮನೆಗೆ, ಅದರದ್ದೊಂದು ಪಿಕ್ಚರ್ ಜೊತೆಗೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಬಾಯ್.